ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello.
Hello.
Sir, Tata Ace Mega X S X L ಅಲ್ಲ ಗಾಡಿ?
ಹೌದು ರೀ.
ಮಾಡಲ್ ಎಷ್ಟು?
ಎರಡು ಸಾವಿರದ ಹದಿನೇಳು ರೀ ಸರ್. ಓನರ್ ತಗರ ಥರ್ಡ್ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಅವ್ರಿ.
ಲೋನ್ ಐತನ ಗಾಡಿ ಮೇಲೆ ಏನಾರ?
ಗಾಡಿ ಮ್ಯಾಗ ಏನು ಲೋನ್ ಇಲ್ಲ, ಸಿ ಸಿ ಕಿತ್ತಿ ಕೊಡ್ತೀವಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಹಾಂ ರೀ.
ರನ್ನಿಂಗ್ ಗಾಡಿ ಓಡಿರೋದು?
ರನ್ನಿಂಗ್ ಹನ್ನೊಂದು ಸಾವಿರ ಆಗೈತೆ ರೀ.
ಹನ್ನೊಂದು ಸಾವಿರನ?
ಹಾಂ ರೀ.
ಮೀಟ್ರ್ ಅಪ್ ಆಗಿದೆಯಾ?
ಏನಿಲ್ಲ, ರನ್ನಿಂಗ್.
ಮಾಡಲ್ ಎಷ್ಟು ಗಾಡಿ?
ಹದಿನೇಳು ರೀ.
ಹದಿನೇಳು ಹನ್ನೊಂದು ಸಾವಿರ ಓಡಿರೋದು?
ಹಾಂ ರೀ.
ಅಷ್ಟೇನಾ?
ಅಷ್ಟೇ.
ಓನರ್ ಎಷ್ಟು ನೀವು, ಸಿಂಗಲ್ ಓನರಾ?
ಇಲ್ಲ ರೀ, ತಗರ ಥರ್ಡ್ ಓನರ್ ಸರ್.
ಹೌದಾ? ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಗುಡ್ ಕಂಡೀಷನ್ ಅದ ರೀ.
ಲೋನ್ ಇಲ್ಲ ಅಣ್ಣ ಗಾಡಿ ಮೇಲೆ?
ಏನು ಲೋನ್ ಪಾನ್ ಇಲ್ಲ ರೀ. ಒಂದು ಸಿ ಸಿ ಕಿತ್ತಿ ಕೊಡೋದು ಅಷ್ಟೇ ರೀ.
Tyre condition?
Tyre condition ಹಿಂದಿನ ಏಯ್ಟಿ ಪರ್ಸೆಂಟ್ ಅವ್ರಿ, ಮುಂದಿನ ಒಂದು ಫಿಫ್ಟಿ ಪರ್ಸೆಂಟ್ ಅವ್ರಿ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಲ್ಲ?
ಎಲ್ಲ ರನ್ನಿಂಗ್ ಅವ್ರಿ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರಾ ಗಾಡಿಗೆ?
ಏನು ಫಿಟ್ಟಿಂಗ್ ಇಲ್ಲ ರೀ, ಮಾಮೂಲಿ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ. ಎಲ್ಲೈತೆ ಲೊಕೇಶನ್ ಇದು?
ರಾಯಚೂರು ಜಿಲ್ಲಾ, ಬೀದರ್ ತಾಲೂಕು ರೀ, ಸುಂಕೇಶ್ವರ ಗ್ರಾಮ.
ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಹಾಂ ರೀ, ರೊಟ್ಟಿ ಎಲ್ಲ ಚೆನ್ನಾಗದ ರೀ, ಏನು ಜಂಗ್ ಹಿಡ್ದಲ್ಲ, ಏನಿಲ್ಲ.
ಎಲ್ಲ ನೀಟಾಗಿದೆಯಾ?
ಎಲ್ಲ ನೀಟಾಗೈತಿ.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ?
ಮೈಲೇಜ್ ಕೊಡ್ತಾರೆ ಹದಿನೆಂಟು ಹತ್ತೊಂಬತ್ತು ರೀ.
ಹದಿನೆಂಟು ತೊಂಬತ್ತು?
ಹಾಂ.
ಹದಿನೆಂಟು ಹತ್ತೊಂಬತ್ತು, ಓಕೆ ಓಕೆ. ಈಗ ಎಂಟು ಎಂಟಡಿ ಬರ್ತದೆ ಗಾಡಿ ಇದು?
ಹಾಂ ರೀ.
ಎಂಟಡಿ?
ಹಾಂ ರೀ.
ಲಾಂಗ್ ಬರ್ತದಲ್ಲ?
ಸ್ವಲ್ಪ ಲಾಂಗ್ ಬರ್ತದೆ.
ಲೊಕೇಶನ್ ಇಲ್ಲಂದ್ರೆ?
ಲೊಕೇಶನ್ ಬಂದು ಇದೆ ಸುಂಕೇಶ್ವರ ಅಂತ ಏನಲ್ಲ ರೀ, ಬೀದರ್ ತಾಲೂಕು.
ಬೀದರ?
ರಾಯಚೂರು ಜಿಲ್ಲೆ ರೀ.
ರಾಯಚೂರು ಜಿಲ್ಲೆ.
ಹಾಂ.
ಎಷ್ಟು ಹೇಳ್ತೀರಣ್ಣ ರೇಟು ಗಾಡಿಗೆ?
ಗಾಡಿ rate two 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 forty ಹೇಳೀನಿ ರೀ, ನೋಡಮ್ರಿ ಬಂದು ಹೆಚ್ಚು ಕಮ್ಮಿ ಆದ್ರೆ ಮಾಡಿ.
ಎರಡು ನಲ್ವತ್ತಾ?
ಹಾಂ ರೀ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ?
ಏನು ಬೇಡಮ್ರಿ, ನಿಮ್ಮ ಚಾನಲ್ ಕಡ್ಲಿದ್ದು ಬಂದ್ರೆ ಒಂದು ಐದು ಹತ್ತು ಸಾವಿರ ಕಮ್ಮಿ ಮಾಡೋಣ.
ಒಂದು ಐದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ ರೀ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಮಾಡಿರಿ ಸರ್. ಆಯ್ತು ಸರ್.
Thank you ಅಣ್ಣ.
ಹಾಂ.